Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಿಮಗೆಲ್ಲ ತಿಳಿದಿರುವಂತೆ ಈ ತಿಂಗಳು ಐದನೇ ತಾರೀಕಲ್ಲಿ ನಾವು ಪಾಂಡವಪುರದಲ್ಲಿ ಒಂದು ಈ ಹೆಣ್ಣು ಭ್ರೂಣವನ್ನು ಅಬಾರ್ಷನ್ ಮಾಡೋದಕ್ಕೆ ಕರ್ಕೊಂಬಂದು ಒಂದು ಗ್ರೂಪ್ ಡಿ ಮನೆಯಲ್ಲಿ, ಅದೇ ನಮ್ಮ ಕ್ವಾರ್ಟರ್ಸ್ನಲ್ಲಿ ಮಾಡ್ತಾಯಿದ್ದು. ನಿಮಗೆಲ್ಲ ಗೊತ್ತಿರೋ ವಿಚಾರನೇ ನಾವು ಹೋಗಿ ಹಿಡಿದಿದ್ದು. ರಾತ್ರಿ ಹನ್ನೊಂದುವರೆಗೆ ನಮಗೆ ಮಾಹಿತಿ ಬಂತು. ಮಾಹಿತಿದಾರರಾದ ನಾಗೇಗೌಡರು ಅವರು ಒಬ್ಬರು ಪತ್ರಕರ್ತರು, ಅವ್ರು ಕೊಟ್ಟ ಮೇಲೆ ನಾವು ಪೊಲೀಸ್ನವ್ರಿಗೂ ಕೊಟ್ಟಿದ್ದರು, ನಮಗೂ ಕೊಟ್ಟಿದ್ದರು. ಇಬ್ಬರು ಜಂಟಿಯಾಗಿ ಕಾರ್ಯಾಚರಣೆ ಮಾಡಿ ಅವ್ರನ್ನ ಹಿಡಿದಿದ್ದು. ಅದು ಮುಂದುವರೆದ ಭಾಗವಾಗಿ ಅವರು ಒಂಬತ್ತು ಜನನ ಅವರು ಅರೆಸ್ಟ್ ಮಾಡಿದರು. ಆ ಒಂಬತ್ತು ಜನದಲ್ಲಿ ಒಬ್ಬರು ವ್ಯಕ್ತಿ ಕೆ ಆರ್ ಪೇಟೆಯವರು, ಅವರು ಕೂಡ ಎಮ್ ಟಿ ಪಿನ, ಅಂದರೆ ಎಮ್ ಟಿ ಪಿ ಅಂದರೆ ಮಾತ್ರೆ ನುಂಗಿಸಿ ಅಬಾರ್ಟ್ ಮಾಡಿಸೋವಂಥ ಕೆಲಸವನ್ನು ಮಾಡ್ತಿದ್ರು ಅನ್ನೋ ಮಾಹಿತಿ ಇತ್ತು. ಅದನ್ನು ಅವರು ಅರೆಸ್ಟ್ ಮಾಡಿದರು ಪೊಲೀಸ್ನವರು. ಆದರೆ ಅವರಿಗೆ ಯಾವುದೇ ರೀತಿ ಸಾಕ್ಷ್ಯಾಧಾರಗಳು ಅವ್ರಿಗೆ ಎಗೇನ್ಸ್ಟಾಗಿ ಇರಲಿಲ್ಲ. ಈಗ ನಮಗೆ ನಿನ್ನೆ ನಾವು ಹಿಡಿದಿದ್ದ ಇದರಲ್ಲಿ ಮಾಲಾಶ್ರೀ ಅಂತ ಒಂದು ವ್ಯಕ್ತಿ, ಒಬ್ಬಳು ಹೆಣ್ಮಗಳು, ಅವಳು ಮೊದಲು ಎರಡು ಎರಡು ಗಂಡು ಮಕ್ಳು ಇರ್ತದೆ, ಹೆಣ್ಮಕ್ಳು ಇರ್ತದೆ, ಮತ್ತು ಮೂರನೇದು ಇದು ಹೆಣ್ಮಗು ಅಂದ್ಬಿಟ್ಟು ಅಂತ ಅವರು ಸ್ಕ್ಯಾನಿಂಗ್ ಆಗಿರುತ್ತೆ. ಒಂದೂವರೆ ತಿಂಗಳು ಹಿಂದೆ ಆಗಿರುತ್ತೆ, ಒಂದೂವರೆ ತಿಂಗಳ ಹಿಂದೆ. ಅವಳಿಗೆ ನಾಲ್ಕು ತಿಂಗಳಾಗಿದ್ದಾಗ ಅವರು ಚಿಕ್ಕಡೆಗೆ ಗ್ರಾಮಕ್ಕೆ ಕರ್ಕೊಂಡೋಗಿ ಅಲ್ಲಿ ಇದು ಮಾರುತಿ ವ್ಯಾನ್ನಲ್ಲೇ ಅವರಿಗೆ ಸ್ಕ್ಯಾನಿಂಗ್ ಆಗಿರುತ್ತೆ. ಸ್ಕ್ಯಾನಿಂಗ್ ಮಾಡಿದ ವ್ಯಕ್ತಿ ಯಾರು ಅಂತ ಗೊತ್ತಿರಲ್ಲ ಅಂತ ಹೇಳ್ತಾಳೆ. ಬಟ್ ನಮಗೆಲ್ಲ ತಿಳಿದಿರೋ ಮಟ್ಟಿಗೆ ಅಭಿಷೇಕ್ ಅನ್ನೋ ವ್ಯಕ್ತಿ ಈಗ ಏನು ಈಗ ನಮ್ಮ ಇದ್ರಲ್ಲಿ ಸಿಗಾಕೊಂಡಿದ್ದಾನೆ ಅದೇ ವ್ಯಕ್ತಿ ಅನ್ನೋದು ನಮಗೂ ಅದು ಆಮೇಲೆ ಗೊತ್ತಾಗುತ್ತೆ. ಬಟ್ ಅನುಮಾನಾಸ್ಪದವಾಗಿ ಇದೆ, ಇನ್ನೂ ಅವ್ರು ಇನ್ನೂ ಸಿಕ್ಕಿಲ್ಲ ಅವರಿನ್ನೂ ವ್ಯಕ್ತಿ. ಅದಾದ ನಂತರ ಅವ್ರೇನು ಮಾಡ್ತಾರೆ, ಒಂದು ವಾರದ ನಂತರ ಹೊಸಕೋಟೆ ಹತ್ರ ಇರೋ ಯಾವುದೋ ಒಂದು ಹಳ್ಳಿನಲ್ಲಿ ಯಾವುದೋ ಮನೆಯಲ್ಲಿ ಹತ್ತು ಜನ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡಿರ್ತಾರೆ. ಅದರಲ್ಲಿ ಐದು ಜನ ಹೋಗಿ ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡಿದ್ದಾರೆ, ಇದು ಅಬಾರ್ಷನ್ಗೆ ಹೋಗಿದ್ದಾರೆ ಅಂತ. ಈ ವ್ಯಕ್ತಿ ಯಾರು, ಈ ಮಾಲಾಶ್ರೀ ಅನ್ನೋ ಅಂಥವ್ರು ಡಾಮ್ಡಳ್ಳಿ ಗ್ರಾಮ ಶೆಟ್ಟಳ್ಳಿ ಅಂತ ಹೇಳ್ತಾರೆ, ಯಾವುದು ಅಂತ ಇನ್ನೂ ನಮಗೆ ಇದಾಗಿಲ್ಲ. ಆ ಡಾಮ್ಡಳ್ಳಿ ಗ್ರಾಮದ ವ್ಯಕ್ತಿ ಆ ಯಮ್ಮ ಹೋಗಿ ಅಲ್ಲಿ ಅಬಾರ್ಷನ್ಗೆ ಪ್ರಯತ್ನ ಪಟ್ಟಿರ್ತಾಳೆ. ಸಂಜೆ ಏಳುವರೆಗೆ ಹೋಗಿ ಬೆಳಗಿನ ಜಾವ ಅವ್ರಿಗೆ ಅಬಾರ್ಟ್ ಆಗಿರುತ್ತೆ ಅಂತ ಹೇಳ್ತಾಳೆ. ಆದರೆ ಅಲ್ಲಿ ಐದು ಜನದಲ್ಲಿ ನಾಲ್ಕು ಜನಕ್ಕೆ ಅಬಾರ್ಟ್ ಆಗಿ ಹೋಗಿರ್ತದೆ, ಇವಳಿಗೆ ಅಬಾರ್ಟ್ ಆಗಿದೆ ಅಂತ ಮನೆಗೆ ಹೋಗಿರ್ತಾಳೆ. ಇದಾದ ನಂತರ ಹದಿನೆಂಟನೇ ತಾರೀಕು ಮತ್ತು ಈ ತಿಂಗಳು ನಮ್ಮ ಪಾಂಡವಪುರ ಜನರಲ್ ಹಾಸ್ಪಿಟ್ಲಿಗೆ ಬರ್ತಾರೆ. ಬಂದು ನನಗೆ ಇಂಟರ್ಮಿಟೆಂಟ್ ಬ್ಲೀಡಿಂಗ್ ಆಗ್ತಾಯಿದೆ ಅಂತ ಹೇಳ್ತಾಳೆ. ಆವಾಗ ಇವರು ಹಿಸ್ಟ್ರಿ ಕೇಳಿದಾಗ ಏನು ಹೇಳಲ್ಲ, ನನಗೆ ಬ್ಲೀಡಿಂಗ್ ಈ ರೀತಿ ಆಗ್ತದೆ ಮಂತ್ಲಿ ಬ್ಲೀಡಿಂಗಲ್ಲಿ ಅಂತ ಹೇಳಿರ್ತಾರೆ. ಮತ್ತು ಇವರು ಇನ್ನೇ ಇದು ಟ್ರೀಟ್ಮೆಂಟ್ ಕೊಟ್ಟು ಕಳಿಸಿರ್ತಾರೆ. ಅದಾದಮೇಲೆ ನಿನ್ನೆ ಬಂದೆ, ನಿನ್ನೆ ಅಲ್ಲ ಮೊನ್ನೆ, ನಿನ್ನೆ ಅಲ್ಲ ನಿನ್ನೆ ನಿನ್ನೆ ಬಂದಿರ್ತಾರೆ. ನಿನ್ನೆ ಬಂದಿದ್ದಾಗ ಮತ್ತೆ ಈ ಆ ವ್ಯಕ್ತಿಗೆ ಬ್ಲೀಡಿಂಗ್ ನಿಂತಿರಲ್ಲ, ಮತ್ತೆ ಇಂಟರ್ಮಿಟೆಂಟ್ ಬ್ಲೀಡಿಂಗ್ ಆಗಿದೆ ಅಂತ. ಆವಾಗ ಇವರು ಡೌಟ್ ಪಟ್ಟು ಅವ್ರೇನು ಮಾಡ್ತಾರೆ, ಒಂದು ಸ್ಕ್ಯಾನಿಂಗಿಗೆ ಬರೀತಾರೆ. ಸ್ಕ್ಯಾನಿಂಗಿಗೆ ಬರೆದಾಗ ಅದರಲ್ಲಿ ಅವ್ರಿಗೆ ಈ ರಿಟೆನ್ಷನ್ ಆಫ್ ಪ್ರಾಡಕ್ಟ್ಸ್ ಅಂತ ಬರ್ತದೆ, ಆರ್ ಒ ಪಿ ಅಂತ ಬರ್ತದೆ. ಆರ್ ಒ ಪಿ ಅಂತಂತಂದರೆ ಈ ಪ್ಲಾಸೆಂಟ ಅದು ಪೂರ್ತಿ ಎಕ್ಸ್ಪೆಲ್ ಆಗಿಲ್ಲ, ಅಂದರೆ ಪ್ರಾಡಕ್ಟ್ ಪೂರ್ತಿ ಎಕ್ಸ್ಪೆಲ್ ಆಗಿಲ್ಲ ಅನ್ನೋದು ಒಂದು ಮಾಹಿತಿ ಸಿಗುತ್ತೆ. ಸಿಕ್ಕಿದ ತಕ್ಷಣ ಅವ್ರು ನಮ್ಗೆ ಮಾಹಿತಿ ಕೊಡ್ತಾರೆ. ನಮಗೆ ಒಂದೂವರೆ ಎರಡು ಗಂಟೆ ಅಷ್ಟೊತ್ತಿಗೆ ಮಾಹಿತಿ ಕೊಡ್ತಾರೆ. ಕೊಟ್ಟ ತಕ್ಷಣ ನಾವು ಅವ್ರಿಗೆ ಫಸ್ಟ್ ಅವ್ರಿಗೆ ಚಿಕಿತ್ಸೆ ಕೊಟ್ಟು ಅವ್ರನ್ನ ಸ್ಟೆಬಿಲೈಸ್ ಮಾಡಿ ಪೇಷೆಂಟ್ನ ಅಂತ ಹೇಳಿ ನಾವು ಹೇಳ್ಬಿಟ್ಟು ನಾವು ಐದು ಗಂಟೆಗೆ ನಾವು ಎಲ್ಲ, ನಾನು, ನಮ್ಮ ಬೆಟ್ಸ್ವಾಮಿ ಅಂತ doctor Betswamy family welfare officer, ಮತ್ತು ಆ ತಾಲೂಕಿನ ನೋಡಲ್ ಆಫೀಸರ್ ಆದಂಥ ಡಾಕ್ಟ್ರು ಸೋಮಶೇಖರ್ ಅವರು ಎಲ್ಲ ಹೋಗಿ ಇನ್ವೆಸ್ಟಿಗೇಟ್ ಮಾಡಿದಾಗ ಆಯಮ್ಮ ಎಲ್ಲ ಮಾಹಿತಿಗಳನ್ನು ಕೊಡ್ತಾಳೆ. ಆ ಮಾಹಿತಿ ಆಧರಿಸಿ ನಾವು ಈ ಏನು ಒಂಬತ್ತು ಜನ ಸಿಗಾಕೊಂಡಿದ್ರು ಅಂತ ಹೇಳಿದ್ನಲ್ಲ ಹಿಂದೆ, ಅದರಲ್ಲಿ ಶ್ರುತಿ ಅನ್ನೋಳೊಬ್ಬಳನ್ನ ಇವರು ಅಬ ಅಬರ್ಷನ್ ಮಾಡೋದಕ್ಕೆ ಮಾಡ್ತಾಯಿದ್ಲು, ಏನೋ ಈ ಗ್ರೂಪ್ ಡಿ ಮಾಡ್ತಿದ್ಲು ಅಶ್ವಿನಿ ಅನ್ನೋಳು, ಅದೇ ರೀತಿ ಅವಳು ಮಾಡ್ತಾಯಿದ್ಲು ಅನ್ನೋದನ್ನು ಹಿಡಿದಿರ್ತಾರೆ ಪೊಲೀಸ್ನವರು. ಆದರೆ ಸಾಕ್ಷಿ ಇರಲ್ಲ. ಇವಳೇ ಆ ವ್ಯಕ್ತಿ ಅನ್ನೋದನ್ನು ಅವಳನ್ನು ಫೋಟೋ ತೋರಿಸಿದಾಗ ಈ ವ್ಯಕ್ತಿ ಒಪ್ಕೋತಾಳೆ. ಯಾರು ನಮ್ಮಲ್ಲಿ ಇವತ್ತು ನಿನ್ನೆ ಯಾರು ಸಿಗಾಕೊಂಡ್ರು ಅಬರ್ಷನ್ ಮಾಡಿಸ್ಕೊಂಡು ಅವರು ಸಿಕ್ಕಿರ್ತಾರೆ. ಅದ್ರ ಮೇಲೆ ನಾವು ಏನು ಮಾಡಿದ್ವು, ಹೊಸ ಕಂಪ್ಲೇಂಟ್ ಒಂದನ್ನು ನಿನ್ನೆ ಮೇಲ್ಕೋಟೆಯಲ್ಲಿ ನಾವು ದಾಖಲೆ ಮಾಡಿರ್ತೀವಿ ಅವಳ ಮೇಲೆ, ಆ ವ್ಯಕ್ತಿ ಮೇಲೆ. ಆಮೇಲೆ ಎಗೇನು ಇದೇ ಸೈಕಲ್ಲು, ಇದು ಇದು ಹೊಸದಲ್ಲ, ಇದು ಹಳೆಯದು. ಹಳೆಯದು ಅವಳಿಗೆ ಅಬಾರ್ಟಾಗಿ ಅದು ಸ್ಮೆಲ್ಲಲ್ಲಿ ಬಂದರೆ ಇನ್ಫೆಕ್ಷನ್ ಆಗಿ ಬಂದಿರುವಂಥ ಪ್ರಕರಣ, ಹೊಸ ಪ್ರಕರಣ ಅಲ್ಲ. ನಾವೇನು ಆರನೇ ತಾರೀಕು ಐದನೇ ತಾರೀಕು ಹಿಡಿದಿದ್ದು ಅದಕ್ಕಿಂತ ಮುಂಚಿನ ಪ್ರಕರಣ ಇದು ಅಂತ ನಿಮಗೆಲ್ಲ ಮಾಹಿತಿ ಕೊಡ್ತೇವೆ.
ಅಂದ್ರೆ ಅದೇ ಆ, ಜಾಲ ನಡೆಸ್ತಾ ಇದ್ದ ತಂದೆ ಇದು.
ಹೌದು, ಅವರೇ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಅವರು ಮಾಹಿತಿ ಕೊಟ್ಟ ಮೇಲೆ ಶ್ರುತಿ ಅನ್ನೋ ವ್ಯಕ್ತಿ ಕೆ ಆರ್ ಪೇಟೆಲೂ ಬಂತು ಮಾಡ್ತಿದ್ಲು, ಇದರಲ್ಲೂ ಮಾಡ್ತಿದ್ಲು, ಎಲ್ಲಿ ಮಹದೇಶ್ವರ ಅನ್ನೋ ಗ್ರಾಮದಲ್ಲಿ ಮಾಡ್ತಿದ್ಲು ಅನ್ನೋ ಮಾಹಿತಿ ಇತ್ತು. ಬಟ್ ಅದಕ್ಕೆ ಸಾಕ್ಷಿ ಇರಲಿಲ್ಲ, ಯಾವುದೇ ಸಾಕ್ಷಿ ಇರಲಿಲ್ಲ.
ಏನ್ ಕೆಲಸ ಮಾಡ್ತಿದ್ರು ಸರ್ ಶ್ರುತಿ?
ಅವಳಿಗೆ ಗೊತ್ತಿಲ್ಲ, ಅದನ್ನು ಇನ್ವೆಸ್ಟಿಗೇಟ್ ಮಾಡ್ತಾಯಿದ್ದಾರೆ.
ಯಾವತ್ತು ಆಗಿತ್ತು ಸರ್ ಅಬಾರ್ಟ್ ಆಗಿದ್ದು ಯಾವತ್ತು? ಅಂದರೆ ಹೊಸಕೋಟೆಗೆ ಹೋಗಿದ್ರು ಅಂತ ಹೇಳಿದ್ರಿ, ಯಾವ ಹೊಸಕೋಟೆ?
ಒಂದೂವರೆ ತಿಂಗಳು ಹಿಂದೆ ಆಗಿರೋದು, ಒಂದೂವರೆ ತಿಂಗಳು ಹಿಂದೆ ಆಗಿರೋದು, ಎಕ್ಸಾಕ್ಟ್ ಡೇಟ್ ಗೊತ್ತಿಲ್ಲ ನಮಗೆ.
ಅಲ್ಲ, ಅಬಾರ್ಟ್ ಆಗಿದೆ ಒಂದೂವರೆ ತಿಂಗಳಿಂದನಾ?
ಒಂದೂವರೆ ತಿಂಗಳೇ ಅಬಾರ್ಟ್ ಆಗಿರೋದು, ಕಂಪ್ಲೀಟ್ ಅಬಾರ್ಟ್ ಆಗಿಲ್ಲ, ಇನ್ಕಂಪ್ಲೀಟ್ ಅಬಾರ್ಟ್ ಆಗಿದೆ.
ಸೊ ಬ್ಲೀಡಿಂಗ್ ಎಲ್ಲ ಶುರುವಾಗಿ.
ಅದಾದಮೇಲೆ ಬ್ಲೀಡಿಂಗ್ ಬ್ಲೀಡಿಂಗ್ ಆಗಿ ಆಗಿ ಅದು ಇನ್ಫೆಕ್ಟ್ ಆಗಿ ಇವತ್ತು ನಮಗೆ ಬಂದು ಸಿಕ್ಕಿರೋದ್ರಿಂದ ನಾವು ಇದು ಈ ಕೇಸ್.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.